ಸೆಕ್ಸ್ ವರ್ಕು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀನಿ ಅಂತಲೂ ಹೇಳೋಕ್ಕಾಗಲ್ಲ, ಈ ಕಡೆ ನಡೆಸ್ತಾ ಇದ್ದೀನಿ ಅಂತಲೂ ಹೇಳೋಕ್ಕಾಗಲ್ಲ.
ವಾರ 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 ಗಣ್ಣ ವಯ್ಯಾರಿ ನಾನು.
ಸೊ ಏನಪ್ಪ ಅಂದರೆ ಈಗ ಪ್ರತಿಯೊಬ್ಬರು ಜೀವಿಗೂ ಪ್ರತಿಯೊಬ್ಬರು ಮನುಷ್ಯನಿಗೂ ಸೆಕ್ಸ್ ಅನ್ನೋದು ಅತ್ಯಗತ್ಯ, ಬೇಕೇ ಬೇಕು. ಊಟ, ತಿಂಡಿ, ಗಾಳಿ, ನೀರು ಹೇಗೆ ಅದನ್ನು ಕೂಡ ಒಂದು ಬೇಕೇ ಬೇಕು ಅನ್ನೋದ್ರಲ್ಲಿ. ಸೊ ನನಗೆ ಯಾವಾಗಾದರೂ ಆ ಥರ ಥಾಟ್ ಆಗಲಿ, ಆ ಥರ ಇದು ಬಂದಾಗಲಿ ಇದ್ದಾಗ ನಾನು ಹೆಂಗೆ ಎಲ್ಲೋಗ್ಬೇಕು, ಏನು ಮಾಡ್ಕೋಬೇಕು ಅದು ಮಾಡ್ಕೊಂಡ್ಬಿಡ್ತೀನಿ.
ಸುರ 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 ಮೊರ ಸಿಂಗಾರಿ ನಾನು.
ಓಡೋದಾಗಲಿ, ಡ್ಯಾನ್ಸ್ ಮಾಡೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಜಾಸ್ತಿ. ಸೊ ಅದು ಲೈಫ್ ಲೆಸ್ಬಿಯನ್ ಅಂತ ಅಂದರೆ ಒಂದು ಹೆಣ್ಣು ಹೆಣ್ಣು ಇಷ್ಟಪಡೋದು.
ಲೈಫಲ್ಲಿ.
ಸೊ ಅದಂತ ನಾವು ಲೆಸ್ಬಿಯನ್ ಅಂತ ಹೇಳ್ತೀವಿ. ಸೊ ಗೇಗಳು ಅಂತಂದಾಗ ಈಗ ಪ್ಯಾಂಟು ಶರ್ಟಲ್ಲಿ ಇರ್ತಾರೆ, ಅವ್ರಿಗೆ ಫೆಮಿನೈನ್ ಕ್ಯಾರೆಕ್ಟರ್ ಇರುತ್ತೆ. ಸೊ ಅವ್ರು ಬಂದು ಒಬ್ಬ ಮೆನ್ ಜೊತೆ ಸೆಕ್ಷುವಲ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ.
ನಾರಿ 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 ಪಟ್ಟ ನಂದನೆ ಇನ್ನು.
ಆಪ್ರೇಷನ್ ಮಾಡಿಸ್ಕೊಂಡಿದ್ದು ಸೆಕ್ಷುವಲ್ ಚೇಂಜ್ ಅದೊಂದು, ಅದು ಬಿಟ್ಟರೆ ಇದು
ಹ್ಮ್ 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 ಇದು ಯಾವಾಗ ಮಾಡಿಸ್ಕೊಂಡ್ರಿ?
ರೀಸೆಂಟು ಒಂದು 2019ಅಲ್ಲೇನೋ
Okay, 4 years back. Okay. ಹಾಂ ಹಾಂ.
4 years 5 years back ಮಾಡಿಸ್ಕೊಂಡು. ಇವ್ರಿಗೆ ಈ ಭಾಗದಲ್ಲಿ ಇದು ಮಾಡಿದ್ರೆ, ಇನ್ನು ಕೆಲವ್ರು ಈ ಭಾಗದಲ್ಲಿ ಇದು ಮಾಡ್ತಾರೆ, ಇನ್ನು ಕೆಲವ್ರಿಗೆ ಸೈಡಿಂದ ಇದು ಮಾಡ್ತಾರೆ. ಸೊ ಆ ಥರ ಬೇರೆ ಬೇರೆ ಇದರಲ್ಲಿ ಮಾಡ್ತಾರೆ. ಸೊ ಅವ್ರಿಗೆ ಕೆಲವ್ರಿಗೆ ಲೋ ಕಾಸ್ಟಲ್ಲಿ ಮಾಡಿಸ್ಕೊಂಡಿರ್ತಾರೆ, ಅದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಕ್ಯಾನ್ಸರ್ ಆಗುವಂಥದ್ದು, ಅದು ಒಡೆದೋಗುವಂಥದ್ದು. ಅದೇ ಒಬ್ಬ ಗಂಡಸು ಈ ಟ್ರಾನ್ಸ್ಜೆಂಡರ್ಗೋಸ್ಕರ ಕೈ ಕೊಯ್ಕೊಂಡಿದ್ದು ನೋಡಿದ್ದೀರಾ, ಸೂಸೈಡ್ ಆಗೋದು ನೋಡಿದ್ದೀರಾ, ಪ್ರಾಣತ್ಯಾಗ ಮಾಡಿರೋದು ನೋಡಿದ್ದೀರಾ?
ನಿಮ್ಮ ಕಮ್ಯುನಿಟಿಲಿ ಲೈಫ್ ಪಾರ್ಟ್ನರ್ಗೆ ಅಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ ಅಂತ ಹೇಳಿದರೆ, ನೀವು ದುಡ್ದಿದ್ದ ದುಡ್ಡೆಲ್ಲನೂ ಕೂಡ ಅವ್ರಿಗೆ ಕೊಟ್ಟು ಎಸ್ಕೇಪ್ ಆಗಿದ್ದವ್ರನ್ನೂ ಕತೆಗಳನ್ನ ನಾವು ಕೇಳಿದ್ದೀವಿ.
ಪ್ರಾಮುಖ್ಯತೆ ಕೊಡ್ತಾರೆ. ಹೌದು, ನಾವು ಕೇಳಿದೀವಿ, ನೋಡಿದ್ದೀವಿ. ಹೌದು
ಅಷ್ಟು ಸರ್ವಸ್ವಾಗಿ. ಅಥವಾ ಅವು ಏನಾರು ಲವ್ ಫೇಲ್ಯೂರ್ ಆಯಿತು ಅಂತ ಹೇಳಿದ್ರೆ ಕೈ ಕುಯ್ಕೊಳ್ಳೋದೇನು, ಡ್ರಗ್ಗಿಸ್ಟ್ ಆಗೋದೇನು, ಯಾವುದೋ ಒಂದು ಚಟಕ್ಕೆ ಅಡಿಕ್ಟ್ ಆಗಿ ಅವ್ರ ಲೈಫ್ನ ಬರ್ಬಾದ್ ಮಾಡ್ಕೊಳ್ತಾರೆ.
ಹೌದು,
ಆದರೆ ಪ್ರಿಯಾಂಕಾ ನೋಡಿದರೆ ಅದರಿಂದ ಹೊರಗಡೆ ಬಂದ್ರಲ್ಲ, ತುಂಬ ಮೆಚ್ಯೂರ್ಡ್ ಮೆಂಟಾಲಿಟಿ.
ಖಂಡಿತ. ಏಕೆಂದರೆ ಏನಂತಂದರೆ ಈಗ ನಮಗೆ ನಮ್ಮ ಅಪ್ಪ ಅಮ್ಮ ಜನ್ಮ ಕೊಟ್ಟಿರ್ತಾರೆ. ಸೊ ನಾವು ಅದನ್ನ ಇದು ಮಾಡಿಕೊಂಡು ಯಾರೊಬ್ರಿಗೋಸ್ಕರ ನಾವು ನಮ್ಮ ಇದನ್ನು ಯಾಕೆ ಹಾಳು ಮಾಡ್ಕೋಬೇಕು, ಸೂಸೈಡ್ ಮಾಡ್ಕೋಬೇಕು, ಕೈ ಕುಯ್ಕೋಬೇಕು? ಅದೇ ಒಬ್ಬ ಗಂಡಸು ಈ ಟ್ರಾನ್ಸ್ಜೆಂಡರ್ಗೋಸ್ಕರ ಕೈ ಕುಯ್ಕೊಂಡಿದ್ದು ನೋಡಿದ್ದೀರಾ, ಸೂಸೈಡ್ ಆಗೋದು ನೋಡಿದ್ದೀರಾ, ಪ್ರಾಣತ್ಯಾಗ ಮಾಡಿರೋದು ನೋಡಿದ್ದೀರಾ, ಅವ್ರಿಗೋಸ್ಕರ ಸ್ಯಾಕ್ರಿಫೈ ಮಾಡಿರೋದು ನೋಡಿದ್ದೀರಾ ನೀವೆಲ್ಲಾದರೂ? ಎಲ್ಲದರಲ್ಲೂ ನಮ್ಮ ಸಮುದಾಯದವರೇ ಮಾಡಿದ್ದಾರೆ ಹೊತ್ತು ಕಾಮನ್ ಪೀಪಲ್ಗಳು ಯಾರೂ ಇದು ಮಾಡಿಲ್ಲ ಅಂದಮೇಲೆ ನಾವ್ಯಾಕೆ ಅವ್ರಿಗೋಸ್ಕರ ಸಾಯಬೇಕು, ನಾವೇ ಅವ್ರಿಗೋಸ್ಕರ ಕೊರಗಬೇಕು ಅಲ್ವಾ?
ಕರೆಕ್ಟ್.
ನಮ್ಮ ಜೀವನ ನಾವು ಅವ್ರ ಮುಂದೆ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು. ಅವ್ರು ಅನ್ಕೋಬೇಕು, ಇಂಥವನ್ನ ನಾನು ಮಿಸ್ ಮಾಡ್ಕೊಂಡಲ್ಲ ನನ್ನ ಜೀವನದಲ್ಲಿ, ಇಂಥವನ್ನ ನಾನು ಕಳ್ಕೊಂಡಲ್ಲ ಅಂತೇಳಿ ನಾವು ಸಫರ್ ಮಾಡೋಕ್ಕಿಂತ ಅವ್ನು ಮಾಡಬೇಕು.
Yes, exactly. ಹ್ಮ್ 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 ಅಲ್ಲ, ನಿಮ್ಮ ಕಮ್ಯುನಿಟಿಯವ್ರನ್ನೇ ಮದುವೆ ಆಗಿದ್ದ ಅಥವಾ ಬೇರೆಯವ್ರನ್ನ?
ಸೊ ಅದಾದಮೇಲೆ ಇಲ್ಲ, ಕಾಮನ್ ಮ್ಯಾನ್ನೇ ಮದುವೆ ಆಗಿದ್ದಿದ್ದು. ಸೊ ಅದು ಇನ್ನೊಬ್ಬರ ಜೊತೆ ಇದ್ದಾಗ ನಾನು ಬಿಟ್ಬಿಟ್ಟೆ. ಅದು ಮುಂದುವರ್ಸ್ಕೊಂಡು ಅಧ್ಯಾಯ ಜೀವನದಲ್ಲಿ ಕ್ಲೋಸ್ the chapter ಅಂತಲೇ ಹೇಳ್ಬೋದು.
ಅದು ಮುಗಿದು ಹೋದ ಅಧ್ಯಾಯ ನಿಮ್ಮ ಬದುಕಲ್ಲಿ.
ಸೊ ಅದಾದಮೇಲೆ ಮತ್ತೆ ನಾನು ಯಾವಾಗ ಸುಮಾರು ಆಫರ್ಗಳು ಬಂತು, ಬಟ್ ನನಗಿಷ್ಟ ಆಗಲಿಲ್ಲ. ಯಾಕೆಂದರೆ ಇವಾಗ ನಾವು ಸಮುದಾಯದಲ್ಲಿ ಇದ್ದೀನಿ, ನನ್ನ ಸಮುದಾಯವ್ರು ನಮ್ಮನ್ನು ನೋಡ್ತಾ ಇದ್ದಾರೆ, ನಾವು ಒಂದು ರೋಲ್ ಮಾಡಲ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಅಂದರೆ ನಾವು ಏನು ಮೆಸೇಜ್ನ ಕೊಡ್ತೀವಿ, ಹೆಂಗಿರ್ತೀವಿ, ಅದು ನಮ್ಮ ಸಮುದಾಯದವ್ರಿಗೂ ಕೂಡ ಅದು ಭಾಗ ಆಗುತ್ತೆ. ಓ, ಅವರು ಒಂದು ಒಳ್ಳೆ ಮಾರ್ಗದರ್ಶನದಲ್ಲಿ ಬರ್ತಾ ಇದ್ದಾರೆ, ಅವ್ರು ನಮ್ಗೆ ಈ ಥರ ಇದ್ದಾಗ ನಾವೇ ಅವ್ರಿಗೆ ತಪ್ಪು ಮಾಹಿತಿ ಆಗಲಿ ಮಿಸ್ಕಮ್ಯುನಿಕೇಷನ್ ಮಾಡಿದಾಗ ಅವ್ರಿಗೆ ಇನ್ನೆಲ್ಲಿ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಡಿಸೈಡ್ ಮಾಡಿಬಿಟ್ಟು ನನ್ನ ಕೆಲಸದಲ್ಲಿ ನಾನು ತೊಡಗಿಸ್ಕೊಳ್ಳೋಣ, ನನ್ನ ಆ್ಯಕ್ಟಿವಿಟೀಸ್ಗಳಲ್ಲಿ ನನಗೆ ಬರುವಂಥ ಇದ್ರಲ್ಲಿ ನಾನು ತೊಡಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತೊಡಗಿಸ್ಕೊಂಡು ಇವತ್ತಿನ ದಿವಸ ನಾನು ಹಾಗೆ ಹೋಗ್ತಾ ಇದ್ದೀನಿ. ಯಾವುದೇ ಪಾರ್ಟ್ನರ್ ಆಗಲಿ ಯಾವುದೇ ಗಂಡಾಗಲಿ ನನಗೆ ಇಲ್ಲ.
ಓಕೆ, ದುಡ್ಡು ಮಾಡ್ನಿಲ್ವಾ ಪ್ರಿಯಾಂಕಾ ಅವರು ಸೈಟು, ಮನೆ, ಆಸ್ತಿ.
ದುಡ್ಡು ಮಾಡಿದೆ, ಸೈಟು ಮನೆ ಏನೂ ಮಾಡಲಿಲ್ಲ, ಬಟ್ ದುಡ್ಡು ಮಾಡಿದೆ, ಅದನ್ನು ಸ್ವಲ್ಪ ಫ್ಯಾಮಿಲಿಗೂ ಇನ್ವೆಸ್ಟ್ ಮಾಡಿದೆ, ನಾನು ಸ್ವಲ್ಪ ಇದು ಮಾಡಿಕೊಂಡೆ, ನಂದು ಬೇರೆ ಬೇರೆ ಖರ್ಚುಗಳು ಅದು ಇದೆಲ್ಲ ಇರುತ್ತೆ, ಅದು ಇರುತ್ತೆ. ಬಟ್ ಮುಂದೊಂದು ದಿನ ಒಂದು ಸ್ವಂತ ಮನೆ ಕಟ್ಟಿಸ್ಬೇಕು ಅನ್ನೋದೊಂದು ಆಸೆ ಇದೆ. ಆ ಭಗವಂತ ಅದನ್ನು ಯಾವಾಗ ಇದು ಮಾಡ್ತಾನೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಹೋಗಿ ಮಾಡ್ಕೊಳ್ತೀನಿ. ಆ ಒಂದು ಮಧ್ಯೆ ನೆಕ್ಸ್ಟ್ಗೆ ನಾನು ಒಂದು ಕಾರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಖಂಡಿತವಾಗ್ಲೂ ಅದನ್ನು ಫಿಲ್ ಮಾಡ್ಕೋತೀನಿ. ನಾವು ಕನ್ಸು ಕಾಣ್ತೀವಿ, ಕನಸನ್ನ ನನಸು ಮಾಡ್ಕೊಳ್ಳೋಕೆ ನಾವು ಶ್ರಮ ಪಡಬೇಕು. ಬರೀ ಕನಸು ಕಾಣ್ತಾ ಹೋದರೆ ಅದು ನನಸು ಮಾಡ್ಕೊಳ್ಳೋದು ಯಾವಾಗ? ಸೊ ಹಂಗೆ ಒಂದೊಂದು ವರ್ಷಕ್ಕೂ ಒಂದೊಂದು ಇದನ್ನು ಇಟ್ಕೊಳ್ತೀನಿ. ಈ ವರ್ಷ ನಾನು ಇದನ್ನು ಮಾಡಿದ್ದೀನಿ ಅಂದರೆ ನೆಕ್ಸ್ಟ್ ವರ್ಷಕ್ಕೆ ಒಂದು ನಾನು ಟಾರ್ಗೆಟ್ ಇಟ್ಕೋಬೇಕು.
ಈ ವರ್ಷದಲ್ಲಿ ಏನೇನು ಟಾರ್ಗೆಟ್ ಇಟ್ಕೊಂಡಿದ್ರಿ?
ಈ ವರ್ಷದಲ್ಲಿ ಏನೇನೋ ಮಾಡ್ಕೋಬೇಕು, ಗಾಡಿ ತೊಗೋಬೇಕು ಅಂದ್ಕೊಂಡಿದ್ದೆ, ಗಾಡಿ ತೊಗೊಂಡೆ. ಸೊ ಕೆಲವೊಂದು ಪರ್ಸ್ನಲ್ ಕೆಲಸಗಳು ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಅದೆಲ್ಲ ಮಾಡ್ಕೊಂಡೆ. ಏನೇನು ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಂಡೆ. ಈಗ ನೆಕ್ಸ್ಟು 40ಗೆ ರೀಚ್ ಆಗ್ತಾ ಇರೋದ್ರಿಂದ ಒಂದು ಕಾರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಮನೇನ ಹೆಂಗಾದ್ರೂ ಮಾಡಿ ಸ್ವಂತಕ್ಕೆ ಅಥವಾ ಕಟ್ಟೋಕ್ಕಾಗಲಿಲ್ಲ ಅಂದ್ರೂ ಕಟ್ಟಿರೋದಾದ್ರು ತೊಗೊಳೋದಕ್ಕೆ ಒಂದು ನಿರ್ಧಾರ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಹತ್ರ ನಾನು ಗಮನನ ತೊಗೊಂಡೋಗ್ತೀನಿ. ಸೊ ಅದ್ರ ಕಡೆ ನಾನು ಇದು ಮಾಡ್ತೀನಿ.
ಓಕೆ, ಖಂಡಿತ ನಿಮ್ಮ ಆಸೆಗಳೆಲ್ಲ ಬೇಗ ಈಡೇರಲಿ, ನಾವು ವೆಯ್ಟ್ ಮಾಡ್ತಾ ಇರ್ತೀವಿ.
ಖಂಡಿತ.
ಈ ಗ್ಯಾಪಲ್ಲಿ ಸೆಕ್ಸ್ ವರ್ಕ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರಾ ಏನು, ಹೇಗೆ?
ಸೆಕ್ಸ್ ವರ್ಕು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀನಿ ಅಂತಲೂ ಹೇಳೋಕ್ಕಾಗಲ್ಲ, ಈ ಕಡೆ ನಡೆಸ್ತಾ ಇದ್ದೀನಿ ಅಂತಲೂ ಹೇಳೋಕ್ಕಾಗಲ್ಲ.
ಓಕೆ
ಸೊ ಏನಪ್ಪ ಅಂದರೆ ಈಗ ಪ್ರತಿಯೊಬ್ಬರು ಜೀವಿಗೂ ಪ್ರತಿಯೊಬ್ಬರು ಮನುಷ್ಯನಿಗೂ ಸೆಕ್ಸ್ ಅನ್ನೋದು ಅತ್ಯಗತ್ಯ, ಬೇಕೇ ಬೇಕು. ಊಟ, ತಿಂಡಿ, ಗಾಳಿ, ನೀರು ಹೇಗೆ ಅದನ್ನು ಕೂಡ ಒಂದು ಬೇಕೇ ಬೇಕು ಅನ್ನೋದ್ರಲ್ಲಿ. ಸೊ ನನಗೆ ಯಾವಾಗಾದರೂ ಆ ಥರ ಥಾಟ್ ಆಗಲಿ, ಆ ಥರ ಇದು ಬಂದಾಗಲಿ ಇದ್ದಾಗ ನಾನು ಹೆಂಗೆ ಎಲ್ಲಿ ಹೋಗ್ಬೇಕು, ಏನು ಮಾಡ್ಕೋಬೇಕು ಅದು ಮಾಡ್ಕೊಂಡ್ಬಿಡ್ತೀನಿ.
ಓಕೆ, ನಿಮ್ಮ ಕಮ್ಯುನಿಟಿ ಕಡೆ ಎಲ್ಲ ನಿಮ್ದು ಅಡ್ಡಗಳೆಲ್ಲ ಇರುತ್ತಲ್ಲ ಅಲ್ಲಿ, ಆ ಕಡೆಯಿಂದಲೂ ಅರ್ನ್ ಮಾಡ್ತಾ ಇದ್ದೀರಾ.
ಆ ಥರ. ಹೌದು, ಅಲ್ಲಿಗೆ ಇದು ಮಾಡ್ಕೋತೀನಿ, ಹೋಗ್ತೀನಿ. ಹೌದು
ಓಕೆ, ಗ್ರೇಟ್. ಮತ್ತು ನಿಮ್ಮಲ್ಲಿ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಬಗ್ಗೆ ಮಾತಾಡೋಣ. ನೀವು ಹೇಳಿದ್ರಿ ನಮ್ಮಲ್ಲಿ ತುಂಬ ಕೆಟಗರಿ ಬರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ ಅಂತ ಹೇಳಿ.
ಹೌದು.
ಸ್ವಲ್ಪ ಕಾಮನ್ ಪೀಪಲ್ಗೆ ಅವೇರ್ ಆಗೋ ರೀತಿಯಾಗಿ ಎಷ್ಟು ಕೆಟಗರಿ ಬರುತ್ತೆ, ಹೇಗೆ ಏನು?
ಯಾವ್ಯಾವ ಥರ ಕ್ಯಾಟಗರಿಗಳು ಬರುತ್ತೆ ಅಂದರೆ, ಲೆಸ್ಬಿಯನ್ ಅಂತ ಅಂದರೆ ಒಂದು ಹೆಣ್ಣು ಹೆಣ್ಣು ಇಷ್ಟಪಡೋದು. ಸೊ ಅದಂತ ನಾವು ಲೆಸ್ಬಿಯನ್ ಅಂತ ಹೇಳ್ತೀವಿ. ಸೊ ಗೇಗಳು ಅಂತಂದಾಗ ಈಗ ಪ್ಯಾಂಟು ಶರ್ಟಲ್ಲಿ ಇರ್ತಾರೆ, ಅವ್ರಿಗೆ ಫೆಮಿನೈನ್ ಕ್ಯಾರೆಕ್ಟರ್ ಇರುತ್ತೆ. ಸೊ ಅವ್ರು ಬಂದು ಒಬ್ಬ ಮೆನ್ ಜೊತೆ ಸೆಕ್ಷುವಲ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ. ಸೊ ಅವ್ರನ್ನ ನಾವು ಗೇವ್ ಅಂತ ಹೇಳ್ತೀವಿ. ಅದ್ರಲ್ಲಿ ಕಮರ್ಷಿಯಲ್ಲೂ ಇರ್ತಾರೆ, ಕಾಮನ್ ಅವರು ಇರ್ತಾರೆ. ಸೊ ಅದ್ರಲ್ಲಿ ಡಿಡಿಗಳಂದ್ರೆ ಇವಾಗ ಏನು ಹೇಳ್ತೀವಿ, ಹೋಮೋಸೆಕ್ಸು, ಸೇಮ್ ಸೆಕ್ಸ್ ಅಂತ ಹೇಳ್ತೀವಿ. ಸೊ ಅದರಲ್ಲೂ ಕೂಡ ನಮ್ಮ ಕ್ಯಾಟಗರಿಗಳು ಇರ್ತಾರೆ. ಬೈಸೆಕ್ಷುವಲ್ ಅವರು ಇರೋರು,
ಅಂದರೆ ಹೋಮೋಸೆಕ್ಸ್ ಅಂದರೆ ಹುಡುಗಿ ಹುಡುಗಿನೇ ಇಷ್ಟಪಡೋದು. ಓಕೆ, ಇಷ್ಟಪಡೋದು.
ಹುಡುಗ ಹುಡುಗನ ಇಷ್ಟಪಡೋದು. ಸೊ ಆ ಥರ ಕ್ಯಾಟಗರಿಯವರು ಬರ್ತಾರೆ. ಕೋತಿಗಳು ಅಂತಂದರೆ ಪ್ಯಾಂಟ್ ಶರ್ಟಲ್ಲಿ ಇರ್ತಾರೆ, ಸೊ ಸ್ಯಾರಿ ವೇರ್ ಮಾಡಿರ್ತಾರೆ, ಅವ್ರು ಫೆಮಿನಿನ್ ಕ್ಯಾರೆಕ್ಟರ್ ಇರ್ತಾರೆ. ಸೊ ಆ ಥರ ಒಂದು ಬರುತ್ತೆ. ಲೆಸ್ಬಿಯನ್ ಅಂದರೆ ಹುಡುಗಿ ಹುಡುಗಿ ಏನು ಹೇಳ್ತಾರೆ, ಸೊ ಆ ಥರ ಒಂದು ಕ್ಯಾಟಗರಿಗಳಲ್ಲೂ ಕೂಡ ನಮ್ಮ ಸಮಾಜದವರು ಇರ್ತಾರೆ.
ಓಕೆ, ನಿಮಗೆ ಪ್ರಿಯಾಂಕಾಗೆ ಏನೆಲ್ಲ ಆಪ್ರೇಷನ್ ಆಗಿದೆ? ಅಂದರೆ ನೀವು ಬ್ಯೂಟಿಯಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಕೆಲವೊಬ್ಬರು ಬೇರೆ ಬೇರೆ ರೀತಿ ಆಪ್ರೇಷನ್ ಮಾಡಿಸ್ಕೊಳ್ತಾರೆ.
ಹೌದು
ನೀವು ಬ್ರೆಸ್ಟ್ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡಿದ್ರೆ ಹೇಗೆ ಏನು?
ಹೌದು, ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದು ಸೆಕ್ಷುವಲ್ ಚೇಂಜ್ ಅದೊಂದು, ಅದು ಬಿಟ್ಟರೆ
ಹ್ಞೂ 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 ಇದು ಯಾವಾಗ ಮಾಡಿಸ್ಕೊಂಡ್ರಿ?
ಇದು ರೀಸೆಂಟು ಒಂದು 2019ಲ್ಲೇನೋ,
Okay, 4 years back. Okay, ಹಾಂ ಹಾಂ.
4 years 5 years back ಮಾಡಿಸ್ಕೊಂಡು.
ಅಂದರೆ ಹೇಗೆ ಆಪ್ರೇಷನ್ ಅಂದರೆ ಯಾವ ರೀತಿ? ಅಂದರೆ ತುಂಬ ಮೆಥಡ್ಗಳಿರುತ್ತೆ, ಲೋ ಬಜೆಟಿಂದ ಹೈ ಬಜೆಟ್ವರೆಗೂ ಇರುತ್ತೆ.
ಹೌದು. ಸೊ ಇದ್ರಲ್ಲಿ ಏನೂ ಆಗಲ್ಲ. ಹೌದು. ಸೊ ಇವಾಗ ಸಿಲಿಕಾನ್ ಅಂತ ವಿಚಾರ ಬಂದಾಗ ಎರಡು ರೀತಿಲಿ ಇರುತ್ತೆ, ಒಂದು ಸಿಲಿಕಾನ್ ಇರುತ್ತೆ, ಒಂದು ಜೆಲ್ ಅಂತ ಇರುತ್ತೆ.
ಓಕೆ.
ಸೊ ಎರಡಲ್ಲೂ ಬೇರೆ ಬೇರೆ ಥರ ಡಿಫ್ರೆಂಟ್ ಇರುತ್ತೆ. ಸೊ ಆಪ್ರೇಷನ್ ಮಾಡೋದು ಡಿಫ್ರೆಂಟಾಗೇ ಇರುತ್ತೆ. ಕೆಲವ್ರಿಗೆ ಈ ಭಾಗದಲ್ಲಿ ಇದು ಮಾಡಿದ್ರೆ, ಇನ್ನು ಕೆಲವ್ರು ಈ ಭಾಗದಲ್ಲಿ ಇದು ಮಾಡ್ತಾರೆ, ಇನ್ನು ಕೆಲವ್ರಿಗೆ ಸೈಡಿಂದ ಇದು ಮಾಡ್ತಾರೆ.
ಓಕೆ,
ಸೊ ಆ ಥರ ಬೇರೆ ಬೇರೆ ಇದರಲ್ಲಿ ಮಾಡ್ತಾರೆ. ಸೊ ಅವ್ರಿಗೆ ಕೆಲವ್ರಿಗೆ ಲೋ ಕಾಸ್ಟಲ್ಲಿ ಮಾಡಿಸ್ಕೊಂಡಿರ್ತಾರೆ, ಅದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಕ್ಯಾನ್ಸರ್ ಆಗುವಂಥದ್ದು, ಅದು ಒಡೆದೋಗುವಂಥದ್ದು ಇದೆಲ್ಲ ಆಗುತ್ತೆ. ನಾವು ಏನೇ ಒಂದು ಮಾಡಿಸ್ಕೋಬೇಕಾದ್ರೂ ಲೈಫ್ ಲಾಂಗ್ ನೋಡಬೇಕು.
ಹೌದು.
ಸೊ ಆಗಿದ್ದಾಗ ಎಷ್ಟು ಕಾಸ್ಟ್ ಆದ್ರೂ ಕೂಡ ನಾವು ಅದನ್ನು ಈಗ 1.5 ಲ್ಯಾಕ್ ಆಗ್ಬೋದು, 2 ಲ್ಯಾಕೇ ಆಗ್ಬೋದು, ಹೇಳೋಕ್ಕಾಗಲ್ಲ, ಡಿಪೆಂಡ್ ಆಗ್ಬೋದು. ಸಿ ನಾವು ಮಾಡ್ಸೋದಂಥ ಟೈಮಲ್ಲಿ ಅಷ್ಟಿರ್ಬೋದು, ಈಗ ಇನ್ನೂ ಸ್ವಲ್ಪ ಟೆಕ್ನಾಲಜಿ ಮುಂದೆ ಬಂದಾಗ ಇನ್ನೊಂದಷ್ಟು ಕಾಸ್ಟ್ ಆಗ್ಬೋದಲ್ವ. ಸೊ ಆ ಥರ ಕಾಸ್ಟ್ ವೈಸು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ನಾವು ಜಾಸ್ತಿಗೆ ಹೋಗಿ ಯಾಕೆ ಅಂದರೆ ಲೈಫ್ ಲಾಂಗ್ ನೋಡ್ತೀವಿ. ಸೊ ನಾವು ಹಣ ಕಡಿಮೆ ಕಡಿಮೆ ಬಜೆಟಲ್ಲಿ ಹೋಯ್ತು ಅಂದರೆ ಅದು ನಮಗೆ ಆಪತ್ತು ಅಂತಲೇ ಹೇಳ್ಬೋದು.
ಹ್ಞೂ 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 ಓಕೆ, ನಿಮ್ದು ಎಷ್ಟು ಖರ್ಚಾಯಿತು ಪ್ರಿಯಾಂಕಾ?
ನಂದು 1.5 ಕಂಪ್ಲೀಟ್ ಮೆಡಿಷನ್ಸು ಪ್ರತಿಯೊಂದು ಸೇರಿ ಅಷ್ಟಾಯಿತು.
ಓ, ಅಷ್ಟೊಂದು ಖರ್ಚಾಯ್ತಾ? ಓಕೆ, ಎಲ್ಲಿ ಬೆಂಗಳೂರಲ್ಲೇ ಮಾಡಿಸ್ಕೊಂಡಿದ್ದ?
ಹಾಂ, ಬ್ಯಾಂಗ್ಳೂರು ಸುಗುಣ ಆಸ್ಪತ್ರೆಯಲ್ಲಿ.
ಓಕೆ, ಅಂದರೆ ಅದಾದ ನಂತರ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೊಬೇಕು, ಯಾವ ರೀತಿ ಸೆಲ್ಫ್ ಕೇರ್ ಮಾಡ್ಕೊಬೇಕು
ಸೊ ಅವ್ರು ಹೇಳ್ತಾರೆ ಜಾಸ್ತಿ ಇದು ಮಾಡ ಅಂದರೆ ಇದು ಏನು ಓಡೋದಾಗಲಿ ಡ್ಯಾನ್ಸ್ ಮಾಡೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಜಾಸ್ತಿ. ಸೊ ಅದು ಲೈಫಲ್ಲಿ ಅಂದರೆ ಮಾಡಿ ಅಂದರೆ ಅಷ್ಟು ಓವರಾಗ ಅದು ಇದು ಮಾಡಬಾರ್ದು.
ಲೈಫಲ್ಲಿ? ಓಕೆ ಓಕೆ
ಸೊ ನಾರ್ಮಲಾಗೇ ಇರುತ್ತೆ, ಅದೇನು ಪೇಯ್ನ್ ಆಗಲಿ ಇನ್ನೊಂದಾಗಲಿ ಬರುತ್ತೆ. ಅವ್ರು ಹೇಳಿರೋದ್ ಪ್ರಕಾರ ಸೊ ಅದನ್ನು ಫಾಲೋ ಮಾಡ್ತಾ ಬಂದರೆ ಏನೂ ಆಗಲ್ಲ. ನಮಗೊಂದಷ್ಟು ದಿವಸ ಟ್ಯಾಬ್ಲೆಟ್ಸು ಮತ್ತು ಕ್ರೀಮು ಮಸಾಜ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಕೊಡ್ತಾರೆ. ಅದರಂತೆ ನಾವು ಪ್ರೊಸೆಸ್ ಮಾಡ್ಕೊಂಡೋದ್ರೆ ಸೇಮ್ ನಾರ್ಮಲಾಗಿ ನ್ಯಾಚುರಲ್ ಆಗಿರುತ್ತೆ.
ಓಕೆ, ನೀವೇನು ಹೇರ್ ಟ್ರೀಟ್ಮೆಂಟ್ ಆಗಲಿ, ನೋಸ್ಗೆ, ಲಿಪ್ಸು, ಚೀಕ್ಸು, ನಿಮ್ಮವ್ರಿಗೆ ತುಂಬ ಇಷ್ಟ ಇರುತ್ತಲ್ಲ ಅದೆಲ್ಲ, ವೈಟ್ನಿಂಗು.
ಆ ಥರ ಅದೆಲ್ಲ ಏನೂ ಮಾಡಿಸ್ಕೊಂಡಿಲ್ಲ, ಇಷ್ಟ, ಬಟ್ ನಾನು ಅದು ಯಾವುದು ಮಾಡ್ಸೋಕೆ ಹೋಗಿಲ್ಲ. ಸೊ ಎಲ್ಲ ನಾವು ಕೃತಕನೇ ಆಗಿಬಿಟ್ರೆ ನಮ್ಮಲ್ಲಿ ನಮ್ಮದು ಅಂತ ನ್ಯಾಚುರಲ್ ಅನ್ನೋದೇನಿರುತ್ತೆ.
ಓಕೆ,
ಸೊ ಎಲ್ಲ ಮೂಗ್ ಮಾಡಿಸ್ಕೊಳ್ಳೋದು ಪ್ರತಿಯೊಂದೂ ಬರೀ ಆರ್ಟಿಫಿಷಿಯಲೇ ಆಗ್ಬಿಡುತ್ತೆ. ಸೊ ಆಗಿದ್ದಾಗ ನಮ್ಮದು ರಿಯಾಲಿಟಿ ಅನ್ನೋದೇನಿರುತ್ತೆ. ಸೊ ಹಾಗಾಗಿ ಅಂಥದಕ್ಕೆಲ್ಲ ನಾನು ಹೋಗಿಲ್ಲ. ದೇವ್ರು ಕೊಟ್ಟಂಥ ಏನು ಬ್ಯೂಟಿ ಇದೆ ಅದನ್ನೇ ಕಾಪಾಡಿಕೊಂಡು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ.
ನಾವಿದ್ದಾಗ ಇದ್ದಂಥದ್ಕೂ ಇವಾಗಿನೂ ನಮ್ಮ ಕಮ್ಯುನಿಟಿಯಲ್ಲಿ ತುಂಬ ಚೇಂಜಸ್ ಇರುತ್ತೆ.
ಹೌದು
ನಾವು ಮುಂಚೆ ಒಂದು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಅಜ್ಜಿ ಇದ್ದಿರು, ಬಾಂಬೆಗೆ ಹೋಗ್ಬೇಕಿತ್ತು, ಮತ್ತು ಇಲ್ಲಿ ಬೆಂಗಳೂರಲ್ಲಿ ಪರ್ಮಿಷನ್ ತೊಗೋಬೇಕಿತ್ತು, ಅವರೇ ಕರ್ಕೊಂಡು ಹೋಗ್ಬೇಕು, ನಮ್ಮನ್ನು ಅಕ್ಸೆಪ್ಟ್ ಮಾಡಬೇಕು.
ಹೌದು, ಏನೇನೋ ಪ್ರೋಸೆಸ್ಗಳೆಲ್ಲ ಇತ್ತು.
ಇವಾಗ ನಿಮ್ಗೇನು ಅನಿಸುತ್ತೆ ಆಸ್ ಎ?
ಈಗಿನ ಬರೋರ್ಗೆ ಏನು ಅನ್ಸುತ್ತೆ ಅಂದರೆ ಆ ಥರ ಯಾರೂ ಕೂಡ ಲೈಫ್ ಲೀಡ್ ಮಾಡಲ್ಲ ನಮ್ಮಷ್ಟು ಕಷ್ಟಪಟ್ಟು ಬಂದವರು. ಈಗೇನಿದ್ರು ಫ್ರೀಡಮ್ ಆಗಿ ಬರ್ತಾರೆ, ಅವರೇ ಹೋಗ್ತಾರೆ ಓನಾಗಿ, ಅವರೇ ಮಾಡಿಸ್ಕೊಳ್ತಾರೆ, ಫ್ಯಾಮಿಲಿಯಿಂದನೇ ಹೋಗ್ತಾರೆ, ಕೆಲವರು ಅವ್ರು ಇಂಡಿವಿಜುವಲ್ ಆಗಿ ಹೋಗ್ತಾರೆ. ಆ ಥರ ಎಲ್ಲ ಈಗಿನವ್ರಿಗಿದೆ. ಸೊ ಆಗ ಅಷ್ಟು ಇದ್ದಿರಲಿಲ್ಲ ನಮಗೆ.
ಓಕೆ, ಮತ್ತೆ ಮುಂಬೈಗೆ ಹೋಗ್ತಾ ಇರ್ತೀರಾ ಅವಾಗವಾಗ?
ಹಾಂ, ಹೋಗ್ತಾ ಇರ್ತೀವಿ. ನಮ್ಮ ಅಜ್ಜಿನ ನೋಡಬೇಕು ಅಂದಾಗ ಹೋಗ್ತೀವಿ, ನೋಡಿಕೊಂಡು ಮಾತಾಡ್ಸ್ಕೊಂಡು ಅವ್ರ ಆಶೀರ್ವಾದ ತೊಗೊಂಡು ಬರ್ತಾ ಇರ್ತೀವಿ.
ಹಂಗಾರೆ ಅವ್ರ ಆಶೀರ್ವಾದ ಯಾವಾಗಲೂ ಬೇಕೇ ಬೇಕು.
ಖಂಡಿತವಾಗ್ಲು.
ಓಕೆ, ಎಷ್ಟು ಫೋಟೋ ಶೂಟ್ ಮಾಡಿಸಿದ್ದೀರಾ ನೀವು?
ಸುಮಾರು ಮಾಡಿಸಿದ್ದೀನಿ. ಅದರಲ್ಲಿ ಕೆಲವೊಂದು ಮಾತ್ರ ನೀವು ಆವಾಗಲೇ ಹೇಳ್ದಂಗೆ ಒಂದು 2-3 ಹಾಕಿದ್ದೀನಿ. ಯಾಕೆಂದರೆ ಈ ಮನೆಗೆ ಜಾಸ್ತಿ ಮಳೆ ಹೊಡಿಬಾರ್ದು ಅಂತ ಹೇಳಿರೋದ್ರಿಂದ. ಸೊ ನಾನು ಯಾವುದೇ ಅವಾರ್ಡ್ ಆಗಲಿ ಇದಾಗಲಿ ಯಾವುದೂ ಹಾಕಿಲ್ಲ. ಸೊ ಎಲ್ಲ ಎತ್ತಿ ಮೇಲಕ್ಕಿಟ್ಟಿದ್ದೀನಿ.
ನಿಮ್ದು ಅವಾರ್ಡ್ ಯಾವ್ದಾದ್ರು ಒಂದು ತೋರಿಸ್ಬೋದಾ? ಲಿಮ್ಕಾಗೆ ಮಾಡಿದ್ದು, ಮತ್ತೆ ಇವಾಗೇನೋ ಡೆಲ್ಲಿಲಿ ಒಂದು ರಿಸೀವ್ ಮಾಡ್ಕೊಂಡಿದ್ದು ನೀವು RJ ಆಗಿ. ಓಕೆ, ಇಂಟರ್ವ್ಯೂ ತುಂಬ ಚೆನ್ನಾಗಿ ಬಂತು, ಹೊಸ ಹೊಸ ವಿಚಾರಗಳನ್ನ ಮಾತಾಡಿದ್ರಿ, ತುಂಬ ಓಪನ್ ಟಾಕ್ ಮಾತಾಡಿದ್ರಿ.
ಖಂಡಿತವಾಗ್ಲೂ ಹಾಗೆ ಹೇಳೋಕೆ ಹೋದರೆ ಪ್ರತಿ ದಿನನಿತ್ಯವೂ ಕೂಡ ನಾವು ಒಂದಲ್ಲ ಒಂದು ಕಲಿಯೋದು ಇದ್ದೇ ಇರುತ್ತೆ ನಮ್ಮಲ್ಲಿ. ಹೊಸತನ ಅನ್ನೋದು ಪ್ರತಿ ದಿನ ಬೆಳಗಾಗ್ತಿದ್ದಂಗೆ ನಾವು ಅನ್ಕೋತೀವಿ ಈ ದಿನ ನಮಗೆ ಒಂದು ಹೊಸ ಲೈಫೇ ಅಂತ.
ಏಕೆಂದರೆ ಈಗಿನ ಜನ್ರೇಷನಲ್ಲಿ ಇವತ್ತಿರ್ತೀವೋ ನಾಳೆ ಇರಲ್ವೋ ನಮಗೆ ಗೊತ್ತಿರಲ್ಲ. ಆ ಒಂದು ಲೈಫಲ್ಲಿ ನಾವು ಲೀಡ್ ಮಾಡ್ತಾ ಇರೋದ್ರಿಂದ ಪ್ರತಿ ದಿನ ಪ್ರತಿ ಕ್ಷಣನೂ ಕೂಡ ನಮ್ಗೊಂಥರ ಹೊಸದ್ದೇ. ಆ ಒಂದು ಮೂಮೆಂಟ್ನ ನಾವು ಎಂಜಾಯ್ ಮಾಡಬೇಕು, ಖುಷಿ ಪಡಬೇಕು.
ಹಾಂ, ಓಕೆ. ಪ್ರಿಯಾಂಕಾ ಅವ್ರಿಗೆ ನಾನು ಕಾಲ್ ಮಾಡಿದ್ದು ಫೆಬ್ರವರಿಗೆ ಕಾಲ್ ಮಾಡಿದ್ದು, 2024 ಫೆಬ್ರವರಿಗೆ. ಅಷ್ಟೊತ್ತಿಗೆ ನಾನು ಇವ್ರ ಕಮ್ಯುನಿಟಿಯವ್ರು 4-5 ಜನ ಇಂಟರ್ವ್ಯೂ ಮಾಡಿದ್ದೀನಿ. ಇವಾಗ ನವೆಂಬರ್ ಎಂಡಿಗೆ ಸಿಕ್ಕಿದ್ದಾರೆ. ಆದರೆ ಇನ್ನೊಂದು ವಿಷಯ ಇದೆ, ಹೊಸ ವಿಚಾರ. ನಮ್ಮ ಡಿಜಿಟಲ್ ಮಾಧ್ಯಮದ ಕಡೆಯಿಂದ ಒಂದು ಹೊಸ ಚಾನಲ್ನ ಲಾಂಚ್ ಮಾಡ್ತಾ ಇದ್ದೀವಿ. ಆಕಾಶ್ ಅವ್ರದ್ದು ಸಿಟ್ಟಿಂಗ್ ಇಂಟರ್ವ್ಯೂ ಪಾಡ್ಕ್ಯಾಸ್ಟು.
ಓಕೆ,
ಡಿಫ್ರೆಂಟಾಗಿ ಹಳೆ ವ್ಯಕ್ತಿಗಳು, ಹೊಸ ವಿಚಾರಗಳು, ನಿಮ್ಮ ಬದುಕಿನ ಕಥೆನ ನಮ್ಮ ಆಕಾಶ್ ಅವ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರಲ್ಲ, ಅದೇ 2025 ಬರಬೇಡಿ, ಯಾಕೆಂದರೆ ಡಿಸೆಂಬರಲ್ಲಿ ಲಾಂಚ್ ಆಗ್ತಾ ಇದೆ.
ಖಂಡಿತ. ಓಕೆ ಓಕೆ,
ಇನ್ನೊಂದು ಸ್ವಲ್ಪ ದಿನಗಳಿದೆ, ಒಂದು ವಾರದೊಳಗಡೆ ಯಾವತ್ತಾದರೂ ಒಂದಿನ ಬಿಡುವು ಮಾಡಿಕೊಂಡು ಮಾಡೆಲಿಂಗ್ ಗೆಟಪ್ ಆಸ್ ಎ ಮಾಡೆಲ್ ಗೆಟಪ್ಪಲ್ಲಿ ಬಂದು ಇಂಟರ್ವ್ಯೂ ಕೊಡಿ.
ಖಂಡಿತವಾಗ್ಲು ಖಂಡಿತ. ಯಾಕೆಂದರೆ ಇಷ್ಟು ದಿವಸ ಆಗಲಿ ಇಂಟರ್ವ್ಯೂ ಪ್ರೋಸೆಸ್ಗಳಲ್ಲಿ ನನ್ನನ್ನು ನೋಡಿರುವಂಥದ್ದು ಸ್ಯಾರಿಲಿ ಡ್ರೆಸ್ಸಲ್ಲಿ ಬಿಟ್ಟರೆ ಇನ್ಯಾವುದೇ ಥರ ಮಾಡ್ಲಿಂಗ್ ಡ್ರೆಸ್ಸಲ್ಲಿ ನೋಡಿಲ್ಲ. ಸೊ ಈ ಒಂದು ಇದರಲ್ಲಿ ಮಾಡ್ಲಿಂಗಲ್ಲಿ ನಾನು ಬಂದು ಇಂಟರ್ವ್ಯೂ ಕೊಡ್ತೀನಿ ನಿಮ್ಮ ಒಂದು ಇದಕ್ಕೆ. ಸೊ ಆವಾಗ ನಾನು ಹೇಳೋದಕ್ಕಿಂತ ಅದನ್ನು ಜನ ನೋಡೇ ಹೇಳಬೇಕು.
ಓಕೆ, ಖಂಡಿತ ಬರ್ತೀರಲ್ಲ? ಅದೇ 25 ಬರಬೇಡಿ,
ಡೆಫಿನೆಟ್ಲಿ, ಖಂಡಿತ ಈ 24 ಬರ್ತೀನಿ ಖಂಡಿತ.
ಒಂದು ವಾರ ಗ್ಯಾಪ್ ಇದೆ, ಬನ್ನಿ. Thank you Priyanka. ಆದಷ್ಟು ಬೇಗ ನೆಕ್ಸ್ಟ್ ಇಯರ್ ಒಳಗಡೆ ಒಂದು ಮನೆ ಗೃಹ ಪ್ರವೇಶ ಮಾಡಿ. ಏನೋ ನೆನಪಿದ್ರೆ ನಮ್ಮನ್ನು ಕರೀರಿ ಅಷ್ಟೇ.
ಶ್ಯೂರ್, ಡೆಫಿನೆಟ್ಲಿ ನೆನಪಿದ್ರಲ್ಲ, ನೆನಪಿದ್ದೇ ಇರ್ತೀರ. ಏಕೆಂದರೆ ನಾವು ಎಲ್ಲೋ ಇದ್ದವ್ರನ್ನ ಇವತ್ತು ಹೊರಗಡೆ ಜಗತ್ತಿಗೆ ತೋರಿಸಿ ನಮ್ಮ ಜೀವನ ಶೈಲಿ ಆಗಿರ್ಬೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು ಜನಗಳಿಗೆ ತೋರಿಸ್ತಾ ಇದ್ದೀರಾ ಅಂತ ಅಂದರೆ, ಸೊ ನೀವು ಕೂಡ ನಮಗೆ ತುಂಬ ಇಂಪಾರ್ಟೆಂಟೆ ಅಂತಲೇ ಹೇಳ್ಬೋದು. ಏಕೆಂದರೆ ಎಲೆಮರೆ ಕಾಯಾಗಿರೋರ್ನ ಇವತ್ತು ಬೆಳಕಿಗೆ ತರ್ತಾರಂಥವ್ರು ನಿಮ್ಮಂಥ ಮೀಡಿಯಾದವರು, ನಿಮ್ಮಂಥ ಡಿಜಿಟಲ್ ಮಾಧ್ಯಮದವರೇ ಆಗಿರ್ಬೋದು. ಸೊ ಆ ಥರ ಇದ್ದಾಗ ನಾವು ಅವ್ರಿಗೆ ಖಂಡಿತವಾಗ್ಲೂ ಕೃತಜ್ಞರಾಗಿರ್ತೀವಿ, ಅವ್ರನ್ನ ನೆನೆಸ್ಕೊಳ್ತೀವಿ. ಇವತ್ತು ಎಷ್ಟೋ ಜನ ಬೆಳೆಸ್ಕೊಳ್ಳೋ ಗಂಟೆ ಇರ್ತಾರೆ, ಬೆಳೆದ ಮೇಲೆ ಅವ್ರನ್ನ ಮರ್ತೇ ಬಿಡ್ತಾರೆ. ಸೊ ಇವಾಗ ಏನೇ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಾವು ಒಂದು ಮರ ಹತ್ತಕ್ಕಾಗಲಿ ಇನ್ನೊಂದಕ್ಕಾಗಲಿ ಏಣಿ ಸಪೋರ್ಟ್ ತೊಗೊಳ್ತೀವಿ, ಹತ್ತದ ಮೇಲೆ ನಾವು ಆ ಏಣಿ ನೆನ್ಸ್ಕೋತೀವ? ಇಲ್ಲ. ಸೊ ಹಾಗೆ ನೀವು ಕೂಡ ನಮ್ಮ ಒಂದು ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಎಲ್ಲೋ ಇರೋರನ್ನ ನಾಲ್ಕು ಜನಗಳಿಗೆ ಸೊಸೈಟಿಗೆ ತಿಳಿಸ್ಕೊಡ್ತಾ ಇದ್ದೀರಾ ಅಂತಂದರೆ ಅದು ತುಂಬ ಚಿಕ್ಕ ವಿಚಾರನೇ ಅಲ್ಲ, ತುಂಬ ದೊಡ್ಡ ವಿಚಾರನೇ. ಸೊ ಆ ಒಂದು ಇದಕ್ಕೆ ನಿಮ್ಮ ಇದಕ್ಕೆ ನಂದೊಂದು ಸಂದರ್ಶನ ಕೊಡ್ತಾ ಇರೋದಕ್ಕೆ ನನಗೆ ನಿಜವಾಗ್ಲೂ ಖುಷಿ ಆಗ್ತಾಯಿದೆ, ನನ್ನನ್ನು ಕೂಡ ನೀವು ಗುರುತಿಸಿರೋದಕ್ಕೆ.
Thank you Priyanka. ಇದೇ ರೀತಿಯ ಖುಷಿ ಖುಷಿಯಾಗಿ ನಗ್ನಗ್ತಾಗ ಇರಲಿ.
ಖಂಡಿತವಾಗ್ಲೂ.
ಇನ್ನೊಂದು ವಿಷಯ ವೀಕ್ಷಕರೇ ಹೇಳಬೇಕು ಅಂತ ಹೇಳಿದರೆ, ಪ್ರಿಯಾಂಕಾ ಅವರ ಫ್ಯಾಮಿಲಿನ ಆ್ಯಸ್ ಎ ರೋಲ್ ಮಾಡೆಲ್ ಆಗಿ ಯಾರೆಲ್ಲ ಈ ಕಮ್ಯುನಿಟಿಲಿ ಮನೇಲಿ ಫ್ಯಾಮಿಲಿ ಅಕ್ಸೆಪ್ಟ್ ಮಾಡಲ್ಲ, ಅಯ್ಯೋ ಮಗ ಹಿಂಗಾಗ್ದ ಅಂತ ಹೇಳಿ ಹೊರಗಡೆ ಎಲ್ಲ ಹಾಕಿರ್ತಾರಲ್ಲ, ಅಂಥವ್ರಿಗೆ ಇವರ ಫ್ಯಾಮಿಲಿನ ಕರ್ಕೊಂಡೋಗಿ ರೋಲ್ ಮಾಡೆಲ್ ಆಗಿ ತೋರಿಸಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದ ಉದಾಹರಣೆಗಳು ಕೂಡ ಇದೆ. ಒಂದು ರೀತಿಯಾಗಿ ಖುಷಿ ಆಗುತ್ತೆ. ನಮ್ಮ ಇವತ್ತಿನ ಸಂದರ್ಶನ ಅದೇ ಆಗಿತ್ತು. ಈ ಒಂದು ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಯಲ್ಲಿ ಇದೇ ಕೇವಲ ಸೆಕ್ಸ್ ವರ್ಕ್ ಆಗಿರ್ಬೋದು, ಭಿಕ್ಷಾಟನೆ ಆಗಿರ್ಬೋದು, ಇದಷ್ಟೇ ಅಲ್ಲ, ಇದ್ರ ಹೊರತುಪಡಿಸಿ ಹಲವಾರು ಸಾಧಕರಿದ್ದಾರೆ. ಇವರು ಆಲ್ರೆಡಿ ಅಚೀವ್ಮೆಂಟ್ ಮಾಡಿದ್ದಾರೆ. ಯಾಕೆ ನಮ್ಮ ಕರ್ನಾಟಕದಿಂದ ಇಂಡಿಯಾದ ಹಿಂಗೆ ಲೋಕಲ್ ಟು ಗ್ಲೋಬಲ್ವರೆಗೂ ಸದ್ದು ಮಾಡಿದ್ದಾರೆ. ಹಾಗಾಗಿ ಇವರ ಸಂದರ್ಶನ ತುಂಬ ಎಂತ ಮಂಗಳಮುಖಿ ಅವರಾಗಿರ್ಬೋದು, ತೃತೀಯ ಲಿಂಗಿಯವರ ಬದುಕಿಗೆ ಒಂದು ಆದರ್ಶ ಆಗುತ್ತೆ ಅಂತ ಹೇಳಿ ಸಂದರ್ಶನ ಮಾಡಿದ್ವಿ. ಹೋಪ್ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಹೇಳ್ತೀನಿ. ಮುಂದಿನ ಒಂದು ಸಂದರ್ಶನದಲ್ಲಿ ಮತ್ತೊಬ್ಬ ಟ್ರಾನ್ಸ್ಜೆಂಡರ್ ಬದುಕಿನ ಕತೆ ನಿಮ್ಮ ಮುಂದೆ ಬರುತ್ತೆ. ಧನ್ಯವಾದಗಳು. Thank you.
Thank you Nandini ಅವರೇ, thank you so much.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.